Money Energy friends, ನಾನು ನಿಮ್ಮ ಪ್ರೀತಿಯ Chandanashree, money coach, numerologist and also a certified Ho'oponopono healer. Friends, Navratri ಅಂಗವಾಗಿ ನಾನು ನವರಾತ್ರಿ ಸ್ಪೆಷಲ್ ಟೆಕ್ನಿಕ್ಸ್ ನ, law of attraction ಟೆಕ್ನಿಕ್ಸ್ ನ ನಿಮ್ಗೆ ಒನ್ ಬೈ ಒನ್ ತಿಳಿಸ್ಕೊಡ್ತಾ ಬಂದಿದ್ದೀನಿ. ಇವತ್ತು ಕೊನೆಯ ದಿನ, ಒಂಬತ್ತನೆಯ ದಿನಕ್ಕೆ ನಾವು ಬಂದ್ಬಿಟ್ಟಿದೀವಿ. ಸೊ ಯಾರು ಯಾವ್ಯಾವ ಟೆಕ್ನಿಕ್ಸ್ ನ ಫಾಲೋ ಮಾಡ್ತಾ ಇದ್ದೀರಾ ಅಂತ ನನಗಂತೂ ತಿಳಿದಿಲ್ಲ. ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಡೇ ಒನ್ ನ, ಡೇ ಟೂ ನ, ಡೇ ತ್ರೀ ನ, day two, day four, day five, day six, day seven, day eight, day nine. So ನೈನ್ಗೆ ಬಂದ್ಬಿಟ್ಟಿದೀವಿ. So ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ಕೊಟ್ರೆ ಒಳ್ಳೆಯದು. ಅಂಡ್ ನಿಮ್ಗೆ ಅದ್ರ ಬಗ್ಗೆ ಏನಾದ್ರು ಡೌಟ್ಸ್ ಇದ್ರೂ ಸಹ ನೀವು ಕೆಳಗಡೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ಕೋಬಹುದು. Thank you, thank you. And ಇವತ್ತು ಡೇ ನೈನ್ ಕೊನೆಯ ಒಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ನ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಅದು ಏನಪ್ಪಾ ಅಂದ್ರೆ ಮೆಡಿಟೇಷನ್. ಈ ಎಲ್ಲಾ ಟೆಕ್ನಿಕ್ಸ್ ಜೊತೆಗೆ ನೀವು ಕಂಪಲ್ಸರಿಯಾಗಿ ಫಾಲೋ ಆಗ್ಲೇಬೇಕಾದ ಒಂದು ಟೆಕ್ನಿಕ್ ಏನಪ್ಪಾ ಅಂದ್ರೆ ಅದು money meditation. ಎಸ್, ನಾರ್ಮಲ್ ಮೆಡಿಟೇಷನ್ಗೂ ಮನಿ ಮೆಡಿಟೇಷನ್ಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ ಫ್ರೆಂಡ್ಸ್. ನಾನು money meditation ಈಗಾಗಲೇ ನಾನು ತುಂಬಾ ತ್ರೀ ಇಯರ್ಸ್ ಬ್ಯಾಕ್ ನಾನು ಅಪ್ಲೋಡ್ ಮಾಡಿದ್ದೀನಿ. ಇನಿಷಿಯಲ್ ಸ್ಟೇಜ್ ಅಲ್ಲೇ ಇದೆ, ಹಲವೊಬ್ಬರಿಗೆ ಗೊತ್ತಿರುತ್ತೆ money meditation. ಈ ವಿಡಿಯೋ ಕೆಳಗಡೆ ನಾನು ಡಿಸ್ಕ್ರಿಪ್ಷನ್ ಸಹ ಆ money meditation ವಿಡಿಯೋನ ಟ್ಯಾಗ್ ಮಾಡ್ತೀನಿ ಡಿಸ್ಕ್ರಿಪ್ಷನ್ ಅಲ್ಲಿ. ದಯವಿಟ್ಟು ಆ money meditation ವಿಡಿಯೋನ ಸ್ಟಾರ್ಟಿಂಗ್ ಇವಾಗ ಈಗಷ್ಟೇ ನಮ್ಮ ವಿಡಿಯೋಸ್ ನೋಡಿ ಹೊಸದಾಗಿ ಈ law of attraction ಸಬ್ಜೆಕ್ಟ್ಗೆ ಬಂದಿದ್ದೀರಾ ಅನ್ನೋರು ರೀ ನಿಮ್ಮ ಒಂದು ಸಬ್ ಕಾನ್ಶಿಯಸ್ ಮೈಂಡ್ಗೆ ಕನೆಕ್ಟ್ ಆಗ್ಬೇಕು, ನಿಮ್ಮ ಒಂದು ಇನ್ನರ್ ಚೈಲ್ಡ್ಗೆ ಕನೆಕ್ಟ್ ಆಗಿ ಆ ಈ ಒಂದು ಎಲ್ಲಾ ಮ್ಯಾನಿಫೆಸ್ಟೇಷನ್, ಮುಖ್ಯವಾಗಿ ದುಡ್ಡಿನ ಒಂದು ಮ್ಯಾನಿಫೆಸ್ಟೇಷನ್ ಯಾರು ಮಾಡ್ತಾ ಇದ್ದೀರೋ ಅವ್ರಿಗೆ ಕಂಪಲ್ಸರಿ ಆಗಿ money meditation ಅನ್ನೋದು ಬೇಕೇ ಬೇಕು. money meditation ಮಾಡಿದಾಗ ಏನಾಗುತ್ತೆ, ಆ ಒಂದು ದುಡ್ಡಿನ ಫ್ರೀಕ್ವೆನ್ಸಿಗೆ, ಆ ದುಡ್ಡಿನ ವೈಬ್ರೇಷನ್ಸ್ಗೆ ಅಲೈನ್ ಆಗ್ತೀರಾ, ಎನರ್ಜೀಸ್ಗೆ ಅಲೈನ್ ಆಗ್ತೀರಾ. ಸೊ ನಾನಲ್ಲಿ ಗೈಡೆಡ್ ಮನಿ ಗೈಡೆಡ್ ಮೆಡಿಟೇಷನ್ ಅನ್ನೋದು ಕೊಟ್ಟಿದ್ದೀನಿ. ಸೊ ಆ ವಿಡಿಯೋನಲ್ಲಿ ನಾವ್ ಏನ್ ಹೇಳಿದೀವಿ, ಆ ದುಡ್ಡು ಬರ್ತಾ ಇದೆ ನೋಡಿ, ಕ್ಲಿಯರ್ ಆಗಿ ನೋಡಿ, ಆ ದುಡ್ಡು ಮೇಲಿಂದ ರೈನ್ ಮೂಲಕ ಅಂದ್ರೆ ಮಳೆಯ ಮೂಲಕ ಬರ್ಬೇಕಾದ್ರೆ ಆ ನೋಟುಗಳು ಶಬ್ದ ಮಾಡುತ್ತಲ್ಲ, ಆ ಶಬ್ದ ಸಹ ನಮ್ಗೆ ಆ ಮನಿ ವಿಜುವಲೈಸೇಷನ್ ಅಥವಾ money meditation ಮಾಡುವಾಗ ಕೇಳಿಸ್ಬೇಕು. ಅಷ್ಟು ತೀಕ್ಷ್ಣವಾಗಿ ನೀವು money meditation ಮಾಡಿದಾಗ, ಫೋಕಸ್ ಮಾಡಿ ಕನೆಕ್ಟ್ ಆಗಿ ಮಾಡಿದಾಗ ದುಡ್ಡಿಗೆ ನೀವು ಕೋರಿದ ದುಡ್ಡು ದು ಮಳೆ ಅಂದ್ರೆ ಸು ದುಡ್ಡಿನ ಸುರಿಮಳೆ ನಿಮ್ಮ ನಿಮ್ಗೆ ಸುರಿಯಕ್ಕೆ ಸ್ಟಾರ್ಟ್ ಆಗತ್ತೆ. ದುಡ್ಡೇ ನಿಮ್ಮ ಹಿಂದೆ ಬೆನ್ನ ಹಿಂದೆ ಓಡಿ ಬರುತ್ತೆ ಫ್ರೆಂಡ್ಸ್. ಅಷ್ಟು ಪವರ್ಫುಲ್ money meditation ಅನ್ನೋದು ನೀವು ಪ್ರಾಕ್ಟೀಸ್ ಮಾಡ್ಬೇಕು. ಮೇ ಬಿ ಇನಿಷಿಯಲ್ ಸ್ಟೇಜ್ ಅಲ್ಲಿ ತುಂಬಾ ಜನರಿಗೆ ಮೆಡಿಟೇಷನ್ ಮಾಡ್ಲಿಕ್ಕೆ ಕಷ್ಟ ಆಗತ್ತೆ, ಯಾಕೆಂದ್ರೆ ಫೋಕಸ್ ಮಾಡ್ಲಿಕ್ಕೆ ಕಷ್ಟ ಆಗತ್ತೆ. ಯಾಕೆ ಅಂದ್ರೆ ನಾವು ಮನುಷ್ಯರು, ನಮ್ಮ ಒಂದು ಮನಸ್ಸು ಚಂಚಲ ಕೋತಿ ತರ, ಅದು ಅಲ್ಲಿ ಇಲ್ಲಿ ಹೋಗುತ್ತೆ. ಇಲ್ಲಿಯೇ ಕುತ್ಕೊಂಡಿದೀವಿ ಮೆಡಿಟೇಷನ್ ಅಲ್ಲಿ, ನಮ್ಮ ಆಲೋಚನೆಗಳು ಎಲ್ಲೋ ಇರುತ್ತೆ. But no problem, initial stage ಹಾಗೆ ಇರುತ್ತೆ. ಕುತ್ಕೊಳ್ಳಿ. ಅರೆ ಇವತ್ತು ನಾನು ಕುತ್ಕೊಂಡಿದ್ದೀನಿ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಮೆಡಿಟೇಷನ್ ಮಾಡಕ್ಕೆ ಅಂತ ಎದ್ದು ಹೊರಟೋಗ್ಬೇಡಿ. ಕುತ್ಕೊಳ್ಳಿ. ಕುತ್ಕೊಂಡು ಮೊದಲು ಮೆಡಿಟೇಷನ್ಗೆ ಪ್ರಿಪರೇಷನ್ ಹೇಗ್ ಮಾಡ್ಕೋಬೇಕು, ಲೈಟ್ಸ್ ಆಫ್ ಮಾಡ್ಕೊಳ್ಳಿ, ಒಂದು ಕ್ಯಾಂಡಲ್ ನಿಮ್ ಮುಂದೆ ಇಟ್ಕೊಳ್ಳಿ, ಡಾರ್ಕ್ ಅಲ್ಲಿ ಮಾಡಿ, ತುಂಬಾ ಅದ್ಭುತವಾದ ರಿಸಲ್ಟ್ ಸಿಗತ್ತೆ ನಿಮ್ಗೆ. ಆ ಫ್ಯಾನ್ಗಳು ಇಷ್ಟ ಇದ್ರೆ ಹಾಕೊಳ್ಳಿ, ಆ ವಿಂಡೋಸ್ ಓಪನ್ ಇದೆ, ಮಸ್ಕಿಟೋಸು ಅದು ಏನೇನಿದೆಯೋ ನಿಮ್ಗೆ ಯಾವ ತರ ಡಿಸ್ಟರ್ಬೆನ್ಸು ಇಲ್ಲದೆ ಇರುವಂತ ಕೂಲ್ ಪ್ರಶಾಂತವಾದ ಒಂದು ವಾತಾವರಣದಲ್ಲಿ ನೀವು ಕುತ್ಕೊಳ್ಳಿ. ರೆಡ್ ಮ್ಯಾಟ್ ಅಥವಾ ಯೆಲ್ಲೋ ಮ್ಯಾಟ್ನ ಕೆಳಗಡೆ ಹಾಕಿ, ರೆಡ್ ಆದ್ರೆ best. So red colour mat ಹಾಕೊಂಡು ಅದ್ರ ಮೇಲೆ ನೀವು ಕುತ್ಕೊಂಡು ಪ್ರಶಾಂತವಾಗಿ ಇನ್ಹೇಲ್ ಎಕ್ಸೇಲ್ ಒಂದು ಟ್ವೆಂಟಿ ಟೈಮ್ಸ್ ಮಾಡಿ ಮಾಡಿ ಆದ್ಮೇಲೆ ಆ ಒಂದು ವಿಡಿಯೋನ ಇನಿಷಿಯಲ್ ಸ್ಟೇಜ್ ಅಲ್ಲಿ ಇರೋರು, ನಮ್ಮ ವಿಡಿಯೋ ನಮ್ಮ ಒಂದು ಚಾನೆಲ್ನ ಈಗಷ್ಟೇ ಫಾಲೋ ಆಗ್ತಾ ಇದ್ದೀನಿ ಅನ್ನೋ ಅಂತವ್ರು ಆ ಕಂಪಲ್ಸರಿಯಾಗಿ ನಾನು ಏನ್ ಗೈಡ್ ಮಾಡಿದ್ದೀನೋ ಅದೇ ವಿಡಿಯೋನ ನೀವು ಪ್ಲೇ ಮಾಡಿ. ಅದು ಫಾರ್ಟಿ ಫೈವ್ ಮಿನಿಟ್ಸ್ ವರೆಗೂ ಇದೆ, ಒನ್ ಅವರ್ ಅನ್ಕೊಳ್ಳಿ, ಫಿಫ್ಟಿ ಮಿನಿಟ್ಸ್. ಸೊ ಆ ವಿಡಿಯೋನೇ ಪ್ಲೇ ಮಾಡ್ಕೊಂಡು ಹೆಡ್ಸೆಟ್ ಹಾಕೊಳ್ಳಿ, ಮ ಇಯರ್ಫೋನ್ಸ್ ಬೇಡ, ಹೆಡ್ಸೆಟ್ ತಗೊಂಡು ಹಾಕೊಂಡು ಅಲ್ಲಿ ನಾನು ಏನು ನನ್ನ ವಾಯ್ಸ್ ಏನೇನು ಹೇಳ್ತಾ ಇದೀಯೋ, ಗೈಡ್ ಮಾಡ್ತಾ ಇದ್ದೀನೋ ಅದ್ರ ಪ್ರಕಾರನೇ ನೀವು ನೋಡ್ತಾ ಹೋಗಿ, ಮಾಡ್ತಾ ಹೋಗಿ. ಅದ್ಭುತ ರೀತಿಯಲ್ಲಿ ನೀವು ಮನಿ ಅಂದ್ರೆ ಹಣಕ್ಕೆ ನೀವು ಕನೆಕ್ಟ್ ಆಗ್ತೀರಾ. ಹಣವನ್ನ ಅಟ್ರಾಕ್ಟ್ ಮಾಡುವ ಎನರ್ಜೀಸ್, ವೈಬ್ರೇಷನ್ಸ್, ಫ್ರೀಕ್ವೆನ್ಸಿ ನಿಮ್ಮ ಒಂದು ರೂಟ್ ಚಕ್ರ ಇಂದ ಸಹಸ್ರ ಚಕ್ರವರೆಗೂ ಇನ್ಕ್ರೀಸ್ ಆಗಿ ದುಡ್ಡಿನ ಜೊತೆ ಆ ವಿಶ್ವಕ್ಕೆ ಮೊದಲು ಫ್ರೀಕ್ವೆನ್ಸಿನ, ವೈಬ್ರೇಷನ್ಸ್ನ, ಎನರ್ಜೀಸ್ನ ಕಲ್ಸ್ಕೊಡ್ತೀರಾ. ಆಗ ವಿಶ್ವದಲ್ಲಿರುವ ಅನಂತ ಸಂಪತ್ತು, ಐಶ್ವರ್ಯ, ದುಡ್ಡು ಅನಂತವಾಗಿದೆ ವಿಶ್ವದಲ್ಲಿ. ಆ ಅನಂತವಾದ ದುಡ್ಡಿಗೆ ನೀವು ಕನೆಕ್ಟ್ ಆಗ್ತೀರಾ. ಕನೆಕ್ಟ್ ಆದ್ಮೇಲೆ ನೀವು ದುಡ್ಡು ಹಿಂದೆ ಹೋಗ್ಬೇಕಾಗಿಲ್ಲ, ದುಡ್ಡೇ ನಿಮ್ಮ ಹಿಂದೆ ಬರುತ್ತೆ. ಅದಕ್ಕೆ Money meditation ಅನ್ನೋದು ತುಂಬಾ ಪವರ್ಫುಲ್. ನಾರ್ಮಲ್ ಮೆಡಿಟೇಷನ್ಗೂ ಮನಿ ಮೆಡಿಟೇಷನ್ಗೆ ಏನಪ್ಪಾ ಅಂದ್ರೆ ದುಡ್ಡನ್ನ ನೋಡ್ತಾ, ವಿಜುವಲೈಸ್ ಮಾಡ್ತಾ, ಫೀಲ್ ಆಗ್ತಾ, ಆ ಒಂದು ಫೀಲಿಂಗ್ಸ್ನ ನಾವು ಅನುಭವಿಸ್ತಾ, ಆ ಆ ಶಬ್ದಗಳ ಸಹ ನಾವು ಕೇಳಿಸ್ಕೊಂತ, ಹಣದ ಶಬ್ದಗಳನ್ನ, ಮ್ಯೂಸಿಕ್ನ ಎಲ್ಲವನ್ನು ಅಲೈನ್ ಆಗ್ತಾ ಮಾಡೋದ್ರಿಂದ ಹಣ ನಮ್ಗೆ ಡೆಫಿನೆಟ್ ಆಗಿ ನೂರು ಪರ್ಸೆಂಟ್ ಬಂದೇ ಬರುತ್ತೆ, ಬರ್ದು ಕೊಡ್ತೀನಿ ಬೇಕಾದ್ರೆ. ಹಣದ ಒಂದು ಮೆಡಿಟೇಷನ್ ಯಾರು ಮಾಡ್ತೀರೋ ಅವ್ರಿಗೆ ಹಣದ ಕೊರತೆ ಅನ್ನೋದು ಇರೋದೇ ಇಲ್ಲ. ಹಣನ ಇಷ್ಟಪಡಿ. ಆ ಮೆಡಿಟೇಷನ್ ಜೊತೆಗೆ ನೀವು ಹಣನ ಡೈಲಿ ಪ್ರತಿದಿನ ನಿಮ್ಮ ಹತ್ರ ಎಷ್ಟು ದುಡ್ಡಿದೆಯೋ ಆ ದುಡ್ಡನ್ನ ತಗೊಳ್ಳಿ. ಲವ್ you ಮನಿ ಅಂತ ಎದೆ ಮೇಲೆ ಇಟ್ಕೊಂಡು ಪ್ರೀತಿನ ಕೊಡಿ, ಮುತ್ಕೊಡಿ. ಆ ನಿಮ್ಮ ಒಂದು ಫೋರ್ ಹೆಡ್ಗೆ, ಅಂದ್ರೆ ಇಲ್ಲಿ ಆತ್ಮ ಇರುತ್ತಲ್ಲ, ಒಂದು ಸಬ್ ಕಾನ್ಶಿಯಸ್ ಮೈಂಡ್, ಸೊ ಅದಕ್ಕೆ ಟಚ್ ಮಾಡಿ, ಕಿಸ್ ಮಾಡಿ, ಕಣ್ಣಿಗೆ ಒತ್ಕೊಳ್ಳಿ. ಆ ನೀನೇ ನನ್ನ ಪ್ರಾಣ, ನೀನೇ ನನ್ನ ಜೀವ ಅಂತ ಹೇಳಿ ಮನಿಗೆ ಕನೆಕ್ಟ್ ಆಗಿ. ಮನ ದುಡ್ಡನ್ನ ನೀವು ಎಷ್ಟು ಪ್ರೀತಿಯಿಂದ ನೋಡ್ತೀರಾ, ಎಷ್ಟು ಗೌರವಿಸ್ತೀರಾ, ಆ ಒಂದು ಮಗುವಿನ ರೀತಿ ಟ್ರೀಟ್ ಮಾಡ್ತೀರಾ, ಆಗ ನಿಮ್ಮನ್ನ ಹಿಂಬಾಲಿಸ್ಕೊಂಡು ದುಡ್ಡು ಬರುತ್ತೆ ಫ್ರೆಂಡ್ಸ್. ಇದೇ ಸತ್ಯ. Money meditation ಕೂಲ್ ಆಗಿ ಪ್ರಶಾಂತವಾಗಿ ಇರೋ ಒಂದು ವಾತಾವರಣದಲ್ಲೇ ಮಾಡ್ಬೇಕು. ಏನೋ ಹೇಳಿದಾರಂತ ಎಲ್ಲೋ ಒಂದ್ ಕಡೆ ಕುತ್ಕೊಂಡ್ಬಿಟ್ಟು ಅಲ್ಲಿ ಫೋನ್ ಬರ್ತಾ ಇರುತ್ತೆ, ಅಲ್ಲಿ ಮಕ್ಳು ಮಾತಾಡ್ತಾ ಇರ್ತಾರೆ, ಹಸ್ಬೆಂಡ್ ಮಾತಾಡ್ತಾ ಇರ್ತಾರೆ. ನೋ, ಕೂಲ್ ಆಗಿರುವಂತ ಪ್ಲೇಸ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಟೆರೇಸ್ ಮೇಲೆ ಹೋಗ್ಬಿಡಿ. ನೈಟ್ ಆದ್ರೂ ಏನ್ ಭಯ ಇಲ್ಲ, ಯಾವ ಭೂತ ಪ್ರೇತ ಬಂದು ನಿಮ್ಮನ್ನ ಇಟ್ಕೊಳೋದಿಲ್ಲ. ಎನರ್ಜೀಸ್ ಹೈ ಇರುತ್ತೆ ಯೂನಿವರ್ಸ್ ಅಲ್ಲಿ ನೈಟ್. ಸೊ ನೈಟ್ ಟೆರೇಸ್ ಮೇಲೆ ಹೋಗಿ ಪ್ರಶಾಂತವಾಗಿ ಒಂದು ರೆಡ್ ಕಲರ್ ಮ್ಯಾಟ್ ಹಾಕೊಂಡು ಕುತ್ಕೊಂಡು ಮೆಡಿಟೇಷನ್ ಮಾಡಬಹುದು. ಅದ್ಭುತ ರೀತಿಯಲ್ಲಿ ದುಡ್ಡುಗೆ ಅಷ್ಟೇ ಅಲ್ಲ, ವಿಶ್ವಕ್ಕೆ ಕೂಡ ಬೇಗ ಕನೆಕ್ಟ್ ಆಗ್ತೀರಾ. ಸೊ ವಿಶ್ವಕ್ಕೆ ಕೈ ಚಾಚಿ ಕೇಳೋದನ್ನ ಕಲೀರಿ ಎಲ್ಲರೂ. ಮತ್ತಷ್ಟು ಟೆಕ್ನಿಕ್ಸ್ಗಾಗಿ ನಮ್ಮ ಚಾನೆಲ್ನ ಫಾಲೋ ಆಗಿ. ಇದೇ ತರ ಎಷ್ಟೋ ವಿಡಿಯೋಸು ನಿಮ್ಗೆ ಮೋಟಿಫಿಕೇಶನ್ ಮೋಟಿವೇಶನ್ ಆಗಿ ಕೊಡ್ತಾ ಇರ್ತೀನಿ. ಕ್ಲಾಸಸ್ನ ಅಟೆಂಡ್ ಆಗಿ ಫ್ರೆಂಡ್ಸ್. ಕ್ಲಾಸಸ್ ಅದ್ಭುತ ರೀತಿಯಲ್ಲಿ ನಿಮ್ಮ ಜೀವನಗಳನ್ನ ಬದಲಾವಣೆ ಮಾಡುತ್ತೆ. ನಿಮ್ಮ ಲೈಫ್ ನಿಮ್ ಕೈಯಲ್ಲೇ ಇದೆ, ನಿಮ್ಮ ಜೀವನ ನಿಮ್ ಕೈಯಲ್ಲೇ ಇದೆ, ಬೇರೆ ಯಾರ ಕೈಯೇ ಇಲ್ಲ. ಸೊ ನೀವೇ ಅದನ್ನ ಬದಲಾಯಿಸ್ಕೊಂಡು ನಿಮ್ಗೆ ಬೇಕಾಗಿರೋ ಅಂತ ಅನಂತ ಸೃಷ್ ಅನಂತ ಸಂಪತ್ತನ್ನ, ಐಶ್ವರ್ಯನ, ದುಡ್ಡನ್ನ ನೀವೇ ಸೃಷ್ಟಿ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Money meditation ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಅದನ್ನೇ ಪ್ಲೇ ಮಾಡ್ಕೊಂಡು ಹಾಕೊಂಡು ಮಾಡಿ. ಫಾರ್ಟಿ ಫೈವ್ ಡೇಸ್ ಕಂಟಿನ್ಯೂಸ್ ಆಗಿ ಒಂದು ದಿನ ಕೂಡ ಗ್ಯಾಪ್ ಕೊಡದೆ ಮಾಡಿ. ನೀವು ಬೇಗ ತುಂಬಾ ಸುಲಭವಾಗಿ ವೇಗವಾಗಿ ದುಡ್ಡನ್ನ ಆಕರ್ಷಣೆ ಮಾಡಿ ತೀರ್ತೀರಾ. ಓಕೆ, ಇದು ನನ್ನ ಅನುಭವದಿಂದ ನಾನು ನಿಮ್ಗೆ ಈ ಟೆಕ್ನಿಕ್ ನ ಕೊಡ್ತಾ ಇದ್ದೀನಿ. ಇದು ಟೆಕ್ನಿಕ್ ಅಲ್ಲ, ಕಂಪಲ್ಸರಿ ದುಡ್ಡು ಬರ್ಬೇಕಾ ನಿಮ್ಗೆ money meditation ಬೇಕೇ ಬೇಕು ಫ್ರೆಂಡ್ಸ್. ಓಕೆ, ಸೊ ಎಲ್ಲರೂ ಮನಿ ಮೆಡಿಟೇಷನ್ ನ ಟ್ರೈ ಮಾಡ್ತೀರಾ, ಟ್ರೈ ಅಲ್ಲ ಮಾಡೇ ಮಾಡ್ತೀರಾ. ಈ ಸಬ್ಜೆಕ್ಟ್ ಬಂದವರು ಮನಿ ಮೆಡಿ ದುಡ್ಡು ಬೇಕು ಅಂದ್ರೆ money meditation ಮಾಡ್ಲೇಬೇಕು. ಓಕೆ, All the best. ಈ ಒಂಬತ್ತು ಟೆಕ್ನಿಕ್ಸ್ ಅಲ್ಲಿ ನಿಮ್ಗೆ ಏನಾದ್ರು ಡೌಟ್ಗಳಿದ್ರೆ ದಯವಿಟ್ಟು ಕೆಳಗಡೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳ್ಕೊ ತಿಳ್ ತಿಳಿಸ್ಕೊಡಿ. ನಾನು ಅದಕ್ಕೆ ವಿಡಿಯೋ ಮೂಲಕ ಆನ್ಸರ್ ಅನ್ನೋದು ಕೊಡ್ತಾ ಹೋಗ್ತೀನಿ. ಆ, ಮತ್ತಷ್ಟು ಇನ್ಫಾರ್ಮೇಶನ್ಗಾಗಿ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರ ಜೊತೆ ಶೇರ್ ಮಾಡಿಕೊಂಡು ಲೈಕ್ಸು ಕಮೆಂಟ್ಸು ಕೊಟ್ರೆ ನಾನು ಇದೇ ರೀತಿ ಇನ್ನೂ ಮುಂದೆ ಒಳ್ಳೆ ಒಳ್ಳೆ ವಿಡಿಯೋಸ್ನ ನೀವು ಮುಂದೆ ತರ್ತೀನಿ. ಕ್ಲಾಸಸ್ ಇನ್ಫಾರ್ಮೇಶನ್ಗಾಗಿ ಕೆಳಗಡೆ ಕೊಟ್ಟಿರುವ ನಂಬರ್ಗೆ ನೀವು ಕಾಲ್ ಮಾಡಿ ಇನ್ಫಾರ್ಮೇಶನ್ ತಿಳ್ಕೊಳ್ಳಿ. ಪ್ರತಿ ತಿಂಗಳು ನಿಮ್ಗೆ online, offline classes, personal appointments every day ಕೊಡ್ತಾ ಇರ್ತೀವಿ. ಪರ್ಸನಲ್ ಅದು ನ್ಯೂಮರಾಲಜಿ ಕನ್ಸಲ್ಟೇಷನ್ ನೀವು ತಗೊಂಡು ಬರ್ಬೋದು. Money energy law of attraction consultation ಕೂಡ ತಗೊಂಡು ನಮ್ಮ ಆಫೀಸ್ಗೆ ಬರಬಹುದು. Thank you. ಎಲ್ಲ ಅಡ್ರೆಸ್ಸು ಎಲ್ಲ ಡೀಟೇಲ್ಸು ಅವರು ಫೋನಲ್ಲಿ ತಿಳಿಸ್ಕೊಡ್ತಾರೆ, ನೀವು ಕಾಲ್ ಮಾಡಿ ಬನ್ನಿ. Let's meet in classes.